ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಕಿರುತೆರೆ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರತಿ ಶನಿವಾರ ಮತ್ತು ಭಾನುವಾರ ರಾತ್ರಿ 9 ಗಂಟೆಗೆ kwatle kitchen ಅನ್ನುವಂತಹ ಒಂದು ಕಾಮಿಡಿ ಶೋ ಪ್ರಸಾರವಾಗ್ತಾ ಇದೆ. ನಿಮಗೆಲ್ರಿಗೂ ಗೊತ್ತಿರುತ್ತೆ. ಸದ್ಯಕ್ಕೆ ನಮ್ಮ ಜೊತೆಗೆ beluli kebab chandru ಅವರು ಹಾಗೇನೆ ನಮ್ಮ ಮೇಡಮ್ ಇದ್ದಾರೆ, ಕೆಂಪಮ್ಮ ಮೆಸ್ ಮೇಡಮ್ ಇದ್ದಾರೆ.
ಕೆಂಪಮ್ಮ,
ಮಾತಾಡಿಸ್ತಾ ಹೋಗೋಣ ಬನ್ನಿ. ಅಮ್ಮ ಸರ್,
ನೀವು ಮಾತಾಡಿ.
ನೀವು ಮಾತಾಡಿ.
ಇಲ್ಲ, ನೀವು ಮಾತಾಡಿ.
ಹಾಂ, ತುಂಬ ಖುಷಿ ಖುಷಿ ಅದೇ ಬೇಕಾಗಿತ್ತಲ್ಲ ಸರ್.
ಹೇಗೆ ಅನಿಸ್ತಾ ಇದೆ ಕ್ವಾಟ್ಲೆ ಕಿಚನ್ನು? ಸಿಕ್ಕಾಪಟ್ಟೆ ಜನ ಎಲ್ಲ ಖುಷಿ ಪಡ್ತಾ ಇದ್ದಾರೆ ಶೋ ನೋಡಿ. ಹ್ಞೂ
ಆ ಖುಷಿ ನೋಡಿದಾಗ ನಮ್ಗೆ ಇನ್ನೂ ಒಂದು ಹುಮ್ಮಸ್ಸು ಬರುತ್ತೆ ಮಾಡೋಣ ಅಂತ.
ಹ್ಞೂ ಹ್ಞೂ ಹ್ಞೂ
ತುಂಬ ಚೆನ್ನಾಗಿದೆ. 9ರಿಂದ 10:30 ಶನಿವಾರ ಭಾನುವಾರ ಬರ್ತಾಯಿದೆ.
ಓಕೆ.
ನಾವು ಅಡುಗೆ ಮಾಡ್ಕೊಂಡು ತರಲೆ ಮಾಡೋದು ಭಾಳ ಕಷ್ಟ.
ಹ್ಞೂ ಕರೆಕ್ಟ್.
ಅಡುಗೆದಲ್ಲೇ ನಾವು ಪರಿಣಿತರಾಗಿದ್ವಿ.
ಹ್ಞೂ
ಈಗ ಇಲ್ಲಿ ತರಲೆ ಮಾಡ್ಕೊಂಡು ಅಡುಗೆ ಮಾಡೋದು, ತರಲೆಗಳ ಜೊತೆ ಅಡುಗೆ ಮಾಡೋದು ಅನ್ನೋದು ಒಂದು ಡಿಫ್ರೆಂಟ್ ಕಾನ್ಸೆಪ್ಟು.
ಹ್ಞೂ ಹ್ಞೂ
ಅದಕ್ಕೂ ಒಗ್ಗಿ ಬಗ್ಗಿ ಇವಾಗ 8 ವಾರ ಆಗಿದೆ. ಇನ್ನೂ ಒಂದು 7 ವಾರ ಮಾಡಬೇಕು, ಮಾಡೋಣ, ಇನ್ನೂ ಏನೇನಾಗುತ್ತೆ ನೋಡೋಣ ಅಂತ ಹೇಳಿ ತುಂಬ ಖುಷಿಯಾಗುತ್ತೆ.
ಹ್ಞೂ
ನಮ್ಮ ಕೆಂಪಮ್ಮವ್ರಂತೂ ಏನು ಮಾತಾಡೋಂಗೆ ಇಲ್ಲ.
ಮಾತಾಡಿ ಮೇಡಮ್.
ಕೆಂಪಮ್ಮಮ್ಮ ಮಾತಾಡ್ಬಿಡಮ್ಮ.
ಹಾಂ, ನಾವಿಲ್ಲಿ ಬರ್ತೀವಿ ಅಂದಾಗ ಯಾವ ಚಂದ್ರಣ್ಣ ನಾವು ಯಾವ ಕನಸಲ್ಲೂ ಅಂದ್ಕೊಂಡಿಲ್ಲ.
ಹ್ಞೂ,
ಹಾಂ.
ಆಯ್ಕೆ ಮಾಡಿಕೊಂಡು ಈ ಚಾನಲ್ಗೆ ಹಾಕ್ಕೊಂಡಿದ್ದಾರೆ ನಮ್ಮನ್ನ. ಒಳ್ಳೆ ಕಾಮಿಡಿ ಇದೆ, ಒಳ್ಳೆ ಹೆಸ್ರಿದೆ.
ಹ್ಞೂ
ಆದರೆ ಎಲ್ಲ ಸೋ ನಿಮ್ಮದೇ ಚೆನ್ನಾಗಿ ಓಡ್ತದೆ ಅಂತ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಮೈಸೂರು,
ಖುಷಿ ಪಡ್ತಾ ಇದ್ದಾರೆ.
ಹ್ಞೂ
ಶಿವಮೊಗ್ಗ, ಉತ್ತರ ಕರ್ನಾಟಕ, ಆಮೇಲೆ ಎಲ್ಲ ಕಡೆಯಿಂದನೂ ಇಲ್ಲ ಆಂಟಿ ಸೈಕಲ್ ತುಳಿ ಆಂಟಿ ಬೇಕು ಅಂತ ಕರ್ಕೊಂಬತ್ತಾ ಇದ್ದಾರೆ, ತೋರಿಸ್ತಾರೆ.
ಹಾಂ,
ವಿಧಾನಸೌಧ ನಮ್ಮದು ಕ್ಯಾಂಟೀನ್ ಇರೋದು ಅಲ್ಲಿ PW ಒಳಗಡೆ.
ಹ್ಞೂ
ತುಂಬ ಎಲ್ಲ ಜನ ಇನ್ನೂ ಚೆನ್ನಾಗಿ ಮಾಡಮ್ಮ, ಚೆನ್ನಾಗಿದೆ ನೀನು, ಎಲ್ಲ ಇಡೀ ಕರ್ನಾಟಕಕ್ಕೆ ಒಂದು ಫೇಮಸ್ ಆಗಿದ್ದಿ ನೀನು, ಎಷ್ಟು ಎಲೆಕ್ಷನ್ ನಿಂತ್ಕೊಂಡ್ರು ನಿಂತ್ಕೊಬೋದು, ಹೇಳೋಕ್ಕಾಗೋದಿಲ್ಲ, ನಾವೇ ನಿಲ್ಲಿಸ್ಬಿಡ್ತೀವಿ ನಿನ್ನ ಅಂತ ಕೇಳ್ತಾ ಇದ್ದಾರೆ ಅಧಿಕಾರಿಗಳು.
ಚಾನ್ಸಸ್ ಇದೆ. ನಿಮ್ಮ ಅಭಿಪ್ರಾಯ?
ಆದರೆ ನಾವೇನು ಬೇಡ, 4 ಜನಕ್ಕೆ ಊಟ ಹಾಕ್ತಾಯಿದ್ದೀವಿ, ನಮ್ಗೆ ಅದೇ ಸಾಕು, ಯಾವುದು
ಹ್ಞೂ, ಹಾಂ, ಅದು ಇಂಪಾರ್ಟೆಂಟ್.
ಕರೆಕ್ಟ್.
ಬೇಡ, ನಾವು ಹೆಂಗೋ ನೆಮ್ಮದಿಯಾಗಿದ್ದೀವಿ, ಅಲ್ಲಿ ಹೋಗ್ಬಿಟ್ಟು ನೆಮ್ಮದಿ ಕಳ್ಕೊಳ್ಳೋದು ಬೇಕಿಲ್ಲ ಅಂತ ಇದ್ದೀನಿ.
ಹಾಂ,
ಆದರೆ ಸೋ ಚೆನ್ನಾಗಿ ನಡೀತದೆ, ಎಲ್ಲರೂ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಆಲ್ ಬೆಸ್ಟ್ ಅಂತ ಹೇಳ್ತಾ ಇದ್ದಾರೆ. ಈ
ಈಗ ಅಭಿಮಾನಿ ಬಳಗಗಳೆಲ್ಲ ಜಾಸ್ತಿ ಆಗ್ಬಿಟ್ಟಿದೆ ಅಂತೆ ಕೆಂಪಮ್ಮನವ್ರಿಗೆ, ಹೌದಾ?
ಹೌದೌದು, ಜನ ಜಾಸ್ತಿ
ದಿನ ದಿನ ಫೋಟೋ ಅಂತ ಸೆಲ್ಫಿ ನಡೀತಾನೇ ಇದೆ.
ಓಕೆ.
ತಗೊತಾರೆ.
ಹ್ಞೂ
ಹಾಂ,
ಆದರೆ ಎಲ್ಲ ಬಂದು ಬಂದು ಮಾತಾಡಿಸ್ತಾ ಇರ್ತಾರೆ, ಫೋಟೋ ಹೊಡ್ಸ್ಕೊತಾ ಇರ್ತಾರೆ,
ಒಂದು ಖುಷಿ ಆಗುತ್ತೆ.
ಹಾಂ
ಒಂದು ಖುಷಿ ಆಗುತ್ತೆ. ನಾವು ಈ ಇದಕ್ಕೆ ಹೋಗ್ತೀವಿ ಅಂತ ಕಂಡಿರಲಿಲ್ಲ. ಆದರೆ ಅದೇನೋ ಮಂಜುನಾಥ ಹಣೆ ಬರೋನೋ ದೇವ್ರ ಹಣೆ ಬರೋನೋ ಗೊತ್ತಿಲ್ಲ, ಈ ಸೋ ಇಂಟ್ರ್ ಆಗಿದ್ದೀವಿ.
ಹ್ಞೂ
ಒಳ್ಳೆ ಮಾಡಬೇಕು, ಚೆನ್ನಾಗಿ ಮಜಾ ಮಾಡಬೇಕು ಅನ್ನೋದು ಬಂದಿದ್ದೀವಿ.
ಓಕೆ.
ಚೆನ್ನಾಗಿ ಸೋ ನಡೀಲಿ ಅಂತ ಹೇಳ್ತಿದ್ದೀವಿ.
ಅದೇ, ಹೌದೌದೌದು.
ಚಂದ್ರ, ನೀವಿಬ್ರು ಕುಕ್ಗಳು ಇವಾಗ. ಆ್ಯಕ್ಚುಲಿ ನಿಮಗೆ ಇಷ್ಟ ಆಗಿರೋ ಕ್ವಾಟ್ಲೆಗಳು ಯಾರು ಈ ಶೋ ಅಲ್ಲಿ?
ಈ ಸೋಲಿ
ನಮಗೆ ವಾಣಿ ಇಷ್ಟ.
ಓಕೆ.
ನಮಗೆ ಗೊಬ್ಬರ ಇಷ್ಟ, ಧನು ಇಷ್ಟ, ಎಲ್ಲರೂ ಇಷ್ಟನೇ ಅಂದ್ಕೊಳ್ಳಿ.
ಹಾಂ.
ಆಮೇಲೆ ಇವರು ವಾಣಿನೂ ಇಷ್ಟ ನಮಗೆಲ್ಲ. ಅವರು ಫಸ್ಟು ಸರಿ ಸಿಕ್ಕಿದ್ದಾರೆ.
ಓಕೆ.
ಈಗೆಲ್ಲ
ವಾಣಿ, ಗೊಬ್ಬರ,
ಹ್ಞೂ
ಗೊಬ್ಬರ, ವಾಣಿ, ಗಂಗರಾಜು, ಯತೀಶ
ಧನರಾಜು ಎಲ್ಲರೂ ಚೆನ್ನಾಗಿ ಮಾಡ್ತಾರೆ.
ಹಾಂ
ಎಲ್ಲ ಸಿಕ್ಕಿದ್ದಾರೆ.
ಹಿತೇಶ್
ನಾವೆಂದರೆ ಇವಾಗ 8 ಜನ ಕ್ವಾಟ್ಲೆಗಳು, 8 ಜನ ಕುಕ್ಕುಗಳಿದ್ದೀವಿ.
ಹಾಂ
ಕುಕ್ಗಳಿದೆ
ಹ್ಞೂ.
ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಅಲ್ಲ, ಈ ವಾರ ಯಾರು ನಿಮಗೆ ಕ್ವಾಟ್ಲೆ ಜೋಡಿ ನಿಮ್ಮಿಬ್ಬರಿಗೆ?
ನಮಗೆ. ಹಿತೇಶ್
ಹಾಂ,
ನಮಗೆ ಗೊಬ್ಬರ ಗೊಬ್ಬರ
ಗೊಬ್ಬರ ಗೊಬ್ಬರ ಲಕ್ಕಿ ಹ್ಯಾಂಡು.
ಒಬ್ರನಾ? ಓಕೆ.
ಬಂದವರೆಲ್ಲ ವಿನ್ ಆಯ್ತವ್ರೆ.
ಇನ್ನು
ಹಾಂ
ಇವರು ಒಂದು ಪಾರಿತೋಷಿಕ ತಗೊಂಡವ್ರು, ಇವತ್ತು ಬರ್ತದೆ.
ಹೌದಾ?
ಇನ್ನು
ಇಲ್ಲಪ್ಪ, ನನ್ನ ಬದಲು ಚಂದ್ರನಿಗೆ ಕಟ್ಬಿಡ್ಲಿ ಬಾವ.
ಇಲ್ಲ ಇಲ್ಲ, ಇವತ್ತು ಕೊಡ್ತಾ ಇದ್ದಾರೆ. ನೀವೆಲ್ಲ ಸಾಯಂಕಾಲ ರಾತ್ರಿ 9 ಗಂಟೆ ಮೇಲೆ ನೋಡೇ ನೋಡ್ತೀರಾ.
ಹಾಂ, ಇವತ್ತು ಟಿವಿನಲ್ಲಿ ಕೊಟ್ಟಿದ್ದಾರೆ.
ತಲೆಗೆ ಒಂದು ಟೊಪ್ಪಿ ಕೊಟ್ಟವ್ರೆ, ಖುಷಿ
ಹಾಂ
ಹ್ಞೂ
ಖುಷಿಯಾಗಿ ಅವರೇ ಕೆಂಪಮ್ಮ.
ಹಾಂ, ಹಾಕಿದ್ದಾರೆ. ಹೋದವಾರ ನಂಗೆ ಪ್ರೈಸ್ ಕೊಟ್ಟಿದ್ದಾರೆ.
ಅಲ್ಲಲ್ಲ, ಅದು ಈ ವಾರನೇ ಬರೋದು, ಹೋದ ವಾರದ ಕತೆ ಅಲ್ಲ, ಈ ವಾರನೇ ಬರುತ್ತೆ.
ಹೌದಾ? ಹಾಂ
ಇವತ್ತು 9ರಿಂದ 10:30 ನೋಡಿಬಿಟ್ರೆ ನನಗೆ ಒಂದು ಕಿರೀಟ ಕೊಟ್ಟವ್ರೆ ಅಂತ ಹೇಳಬೇಕು, ನೀವು ಖುಷಿಯಾಗಿರ್ಬೇಕು.
ಹಾಂ ಹಾಂ,
ಹೇಳಮ್ಮ.
ಆಯಿತು. ಅಲ್ಲ, ಖುಷಿ ನಮ್ಗೆ ಹಾಕಿದ್ದಾರೆ ಆಲ್ರಷ್ಟು.
ಹ್ಞೂ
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 ನಮ್ಗೆ ಚಂದ್ರಣ್ಣಂಗೆ ಹಾಕ್ಲಿ ಅಂತ ನನಗೂ ಖುಷಿ.
ಆಗ್ತಾರೆ ಬಿಡಿ.
ಯಾಕೆಂದರೆ ನಾವು ಅವರು ನಾವು ಹೋಟೆಲ್ ಮಾಡೋದೆ, ಇಲ್ಲಿ ಯಾರು
ಹೌದು,
ಹೌದು,
ಎಲ್ಲ ಮಾಮೂಲಿ ಫಿಲಮು ಅದು ಇದು ಮಾಡ್ತಾರೆ. ನಾವಿಬ್ಬರಲ್ಲಿ ನಾವು ಅಡುಗೆ ಕುಕ್ಕುಗಳು.
ನಾವೆಲ್ಲ ಅಡುಗೆ ಹೋಟ್ಲು
ಕರೆಕ್ಟ್.
ಆಮೇಲೆ ರಘು ಅನ್ನೋರು ಇದು ಬಸವೇಶ್ವರ ನಗರ, ಅವರು ಜಿಮ್ ಇಕ್ಕಿದ್ದಾರೆ.
ಅದೇನೇನಿಲ್ಲ ಜಿಮ್. ಹಾಂ,
ಬರೀ ಫೈಟಿಂಗ್ ಆಡ್ತಾರೆ, ಮೂಟೆ ಎತ್ತಾರೆ, ಹಾಕ್ತಾರೆ, ಹೊಡಿತಾರೆ. ತುಕಾಳಿಗಂತ ರಿಮೈಂಡು ರಿಮೈಂಡು. ಮಂಜುನ್ಗೂ ಅಷ್ಟೇ, ಹೊಡೆದ ಅಂದ್ರೆ ಹಂಗೆ ತುಸ್ ಅಂತ ಬಿತ್ಕೊತಾ ಇದ್ದಾನೆ ಅಂಜ ಮಂಜ.
ಇವರಂತೂ ಅವಾಗವಾಗ ಒಂದೊಂದು ಬಾಕ್ಸಿಂಗ್ ಮಾಡ್ತಾಯಿರ್ತಾರೆ.
ಹಾಂ, Okay.
Thank you, thank you, thank you.
ತುಂಬ ಖುಷಿಯಾಗತ್ತೆ.
ಹಾಂ, ಹ್ಞೂ.
ಏನೋ ನಾವೊಂದು ಅಡುಗೆ ಮಾಡ್ತಾಯಿದ್ವಿ, ಕರ್ಕೊಂಬಂದು ಒಂದು ಈ ಶೋ ಕೊಟ್ಟು ಸವಿರುಚಿ.
ಅಲ್ಲ, ಚಂದ್ರಣ್ಣ ಅಂತೂ ಕಲರ್ಸ್ ಕನ್ನಡದಲ್ಲೇ ಆಲ್ಮೋಸ್ಟ್ ಖಾಯಂ ಆಗಿಬಿಟ್ಟಿದ್ದೀರ ನೀವು.
ಹ್ಞೂ ಸರ್, ಏ ಇಲ್ಲ ಸರ್, ಸವಿರುಚಿ ಮಾಡಿದ್ವಿ.
ಹಾಂ, ಹೌದು.
ಇದಾದಮೇಲೆ ಇವಾಗ kwatle kitchen ಮಾಡ್ತಾಯಿದ್ದೀವಿ.
ಹಾಂ, ಕರೆಕ್ಟ್.
ನಮ್ಮದೇ ಯಾವುದೋ ಒಂದು ಯೂಟ್ಯೂಬ್ ಚಾನಲ್ ಇದೆ, ಅದನ್ನು ನಡ್ಸ್ಕೊಂಡು ಹೋಗ್ತಾಯಿದ್ದೀವಿ.
ಹ್ಞೂ
ಅಡುಗೆ ಕಾರ್ಯಕ್ರಮನೇ, ಇನ್ನೇನು ತಮಾಷೆ ಮಾಡ್ತಾಯಿಲ್ಲ. ಇದು ತಮಾಷೆ, ಸ್ವಲ್ಪ ಕಷ್ಟ ಆಗತ್ತೆ, ಹೆಂಗೆ ಮಾತಾಡೋದು ಏನು ಮಾತಾಡೋದು ಅನ್ನೋ ಭಯ ಆಗತ್ತೆ.
ಹಾಂ ಹಾಂ ಹಾಂ. ಯಾರು ಕೆಂಪಮ್ಮನ ನೋಡ್ರೆ ಭಯ ಆಗುತ್ತಾ ಹೇಗೆ?
ಕೆಂಪಮ್ಮ ಏನಿಲ್ಲ, ನಮ್ಮ ಅಕ್ಕ ಇದ್ದಂಗೆ ಕೆಂಪಮ್ಮ.
<laughs>
ಅವೆಲ್ಲ ಏನಿಲ್ಲ, ನಾವೆಲ್ಲ ಅಡುಗೆಯವರಲ್ಲ ಸರ್, ಎಲ್ಲದಕ್ಕೂ ಅಡ್ಜಸ್ಟ್ ಹೋಗ್ಬಿಡ್ತೀವಿ.
ಅದೇ.
ಯಾಕಂದರೆ ನಾವೇ ಕೊಡೋರು
ಹ್ಞೂ.
ಯಾಕೆಂದ್ರೆ ಅವರು ನಾವು ನೋಡಿಲ್ಲ, ನಮ್ಮಕ್ಕ ಇವ್ರು ನೋಡಿಲ್ಲ, ಈ ಸೋ ಅಲ್ಲೇ ನೋಡಿರು ಚಂದ್ರಣ್ಣನ.
ಅಲ್ಲ. ನಾವು
ಹಾಂ,
ಆದರೆ ನಾನು ಯಾವಾಗೂ ನೋಡಿಲ್ಲ ಅವರ. ಎಲ್ಲ ಹೇಳ್ತಾ ಇದ್ರು ಬೆಳ್ಳುಳ್ಳಿ ಕಬಾಬು ಅಂತ. ನಾನು ಎಲ್ಲಿ ಇಲ್ಲ, ಅಲ್ಲೇ ಪಕ್ಕ ಪಕ್ಕದಲ್ಲೇ ಇದ್ದೀವಿ.
ಈಗ
ನಾನು ಇಲ್ಲಿವರೆಗೆ ಹೋಗಿಲ್ಲ.
ಓಕೆ.
ಅವರು ನಮ್ಮ ಅಂಗಡಿ ಯಾವತ್ತೂ ಬಂದಿಲ್ಲ.
ಹೋಗಿಲ್ಲ ಇನ್ನೂ?
ಇಲ್ಲ.
ಓ, ಓಕೆ.
ಇಲ್ಲ ಇಲ್ಲ, ನೋಡಿ, ನಾಲ್ಗೆ ರುಚಿ
ಹ್ಞೂ
ಹಾಂ
ಎಲ್ಲರನ್ನೂ ಹೊಗಳಿಸುತ್ತೆ, ಎಲ್ಲರ ಜೊತೆ ಪ್ರೀತಿ ಬೆಳೆಸುತ್ತೆ.
ಹಾಂ.
ಹ್ಞೂ
ನಾಲ್ಗೆಗೆ ಒಂದು ರುಚಿ ಕೊಟ್ಟಾಗೆ ಪ್ರತಿಯೊಬ್ಬರು ಕೇಳ್ತಾರೆ. ಇವಾಗ ನಾವು ಯಾವುದೋ ಒಂದು ತಮಾಷೆ ಬೆಳ್ಳುಳ್ಳಿ ಕಬಾಬ್ ಮಾಡಿದ್ವಿ,
ಹ್ಞೂ
ಆಮೇಲೆ ನಮಗೆ ಎಲ್ಲೆಲ್ಲಿಂದನೋ ಫೋನ್ ಮಾಡ್ತಾರೆ,
ಎಲ್ಲರಿಗೂ ಇವ್ರು 50 ರೂಪಾಯಿ.
ಹ್ಞೂ
ಒಳ್ಳೊಳ್ಳೆ ಇಂಜಿನಿಯರ್ಗಳು, ಸಾಹೇಬ್ರುಗಳು, ಒಳ್ಳೆ ಚೆನ್ನಾಗಿ ಮಾಡಿದ್ಯಮ್ಮ ಅಡುಗೆ.
ಹ್ಞೂ
ನಮ್ಮ ಕುಮಾರಸ್ವಾಮಿ ಅವ್ರ ಮಿಸಸ್ಸು, ಓಹ್ ಕೆಂಪಮ್ಮನೆಲ್ಲೋ ನೋಡಿದ್ದೀನಲ್ಲ ಅಂತಿದ್ರಂತೆ ಶೋ ನೋಡಿ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಾರಂತೆ.
ಹ್ಞೂ ಹ್ಞೂ. ಹೌದಾ? ಓ,
ಈಗ ಪ್ರಪಂಚಾದ್ಯಂತ ನೋಡೋಂಗೆ ಮಾಡ್ಕೊಂಬಿಟ್ಟವ್ರು ಕೆಂಪಮ್ಮ.
ನಮಗೆಲ್ಲ ಫೋನ್ ಮಾಡಿ ಆಲ್ ಬೆಸ್ಟ್ ಅಂತವ್ರೆ, <laughs> ಆಲ್ ಬೆಸ್ಟ್ ಅಂತ
ಕರೆಕ್ಟ್.
ಇನ್ಮೇಲೆ ಏನಿದ್ರು ಒನ್ ಮೋರ್ ಒನ್ ಮೋರ್ ಅಂತ ಕೇಳ್ತಾನೆ ಇರ್ತಾರೆ ಕೆಂಪಮ್ಮನ.
ಹೇಳ್ತಾವ್ರೆ. ಹಾಂ ಹಾಂ.
ಆ ಖುಷಿ, ಆ ನಗು,
ಅಷ್ಟೇ.
ಈಗ ನಾವು ಈಗ ಹೋಗಿ ನಮ್ಮ CM ಹತ್ರ, ಸಿದ್ದರಾಮಯ್ಯ CM ಹತ್ರ ಒಂದು ಫೋಟೋ ತಗೋಬೇಕು, ನಮ್ಮ DK Shivakumar ಹತ್ರ ಒಂದು ಫೋನ್ ತಗೋಬೇಕು.
ಆ ಏಜಲ್ಲಿ ಅವ್ರ ಶ್ರಮ ಇದೆಯಲ್ಲ, ಆ ಶ್ರಮಕ್ಕೆ ಎಂಥ ಪ್ರತಿಫಲ ಹ್ಞೂ
ಹಾಂ,
ಅವ್ರ ಹತ್ರ ಹೋಗಿ ಕಾಂಟ್ಯಾಕ್ಟ್ ಮಾಡ್ತೀನಿ.
ಹಾಂ,
ಅವ್ರು ಏನು ಹೇಳ್ತಾರೋ ನೋಡೋಣ. ತಗೊಂಡು ಬನ್ನಿ, ಕರ್ಕೊಂಬನ್ನಿ ಅಂತ ಹೇಳಿದ್ದಾರೆ. ಹೋಗಿ ಒಂದು ಫೋಟೋ ತೊಗೊಂಡು ನಿಮ್ಮ ಸೋ ಕೊಡ್ತೀನಿ.
ಓಕೆ ಅಮ್ಮ, ಧನ್ಯವಾದ.
ಸೊ ಅಲ್ಲಿ ಹಾಗೆ. ಸೊ ನೆಕ್ಸ್ಟ್ ವೀಕ್ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು ಹಾಗಾದರೆ? ಕಮಿಂಗ್ ವೀಕಲ್ಲಿ ಶೋ ಹೆಂಗಿರುತ್ತೆ?
ಅಲ್ಲ, ಏನೋ ಫೋಟೋ ತೊಗೊಂಬರ್ಬೇಕು ಅಂತ ಹೇಳವ್ರೆ,
ಅಷ್ಟೇ.
ಈಗ ಒಂದು ಸಲ ಸರ್ ಹುಮ್ಮಸ್ ಬಂದರೆ
ನಾನು ಬರ್ತೇನೆ.
ಹಾಂ,
ಹ್ಞೂ
ಪ್ರತಿ ಸಲನೂ ಒಂದು ಹುಮ್ಮಸ್ ಬರ್ತಾ ಇರುತ್ತೆ.
ಅಷ್ಟೇ.
ಹಾಂ
ಈಗ ಮುಂದೆ ನುಗ್ತಾ ಇರ್ತಾರೆ, ಒಳ್ಳೊಳ್ಳೆ ಅಡುಗೆ ಮಾಡ್ತೀವಿ, ಒಳ್ಳೊಳ್ಳೆ ಕ್ವಾಟ್ಲೆ ಜೊತೆ ಸೇರ್ತೀವಿ, ಕ್ವಾಟ್ಲೆನೂ ಮಾಡ್ತೀವಿ, ಅಡುಗೆನೂ
ಹ್ಞೂ,
ಹಾಂ, ಮಾಡ್ತೀವಿ, ಹ್ಞೂ, ಬೆಳೆಸ್ತೀವಿ.
ಮಾಡ್ತೀವಿ, ನಿಮ್ಮೆಲ್ಲರ ಪ್ರೀತಿನೂ ಬೆಳೆಸ್ತೀವಿ. ಏನಂತೀರಾ?
ಕರೆಕ್ಟ್.
ಧನ್ಯವಾದ, ಧನ್ಯವಾದ, ಧನ್ಯವಾದ.
ಒಳ್ಳೇದಾಗಲಿ ಇಬ್ಬರಿಗೂ.
Okay,
All the best, all the best ಅಮ್ಮ.
ಅಲ್ವ?
ಎಸ್.
ಹಾಂ, okay, thank you Kempamma.
Thank you.
Okay ಅಮ್ಮ, ಟೇಕ್ ಕೇರ್.
ಸೊ ಸ್ನೇಹಿತರೆ, ಇದಾಗಿತ್ತು ಕೆಂಪಮ್ಮ ಮತ್ತು ಚಂದ್ರಣ್ಣ ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.